ರಾಜಸ್ಥಾನ್, ಮಧ್ಯಪ್ರದೇಶದಂತೆ ರಾಜ್ಯ ಸರ್ಕಾರವು ಮುನಿಗಳ ಸಂರಕ್ಷಣೆ, ಮೂಲಭೂತ ಸೌಲಭ್ಯ ಕಲ್ಪಿಸಲು ಆದೇಶ ಹೊರಡಿಸಬೇಕೆಂದು ರಾಷ್ಟ್ರ ಸಂತ ಗುಣಧರನಂದಿ ಮುನಿಗಳ ಆಗ್ರಹ. ಶಮನೆವಾಡಿಯಲ್ಲಿ ಫೆಬ್ರವರಿ ಎಂಟರಂದು ಬೃಹತ್ ಜೈನ ಸಮಾವೇಶ. ಹೌದು, ಸತ್ಯ, ಅಹಿಂಸೆ, ಅಪರಿಗ್ರಹದ ಜೊತೆಗೆ ಶಾಂತಿ ಸೌಹಾರ್ದತೆಯನ್ನು ಸಾರುವ ಜೈನ ಸಮಾಜದ ಮುನಿಗಳಿಗೆ ಚಾತುರ್ಮಾಸದಲ್ಲಿ ಹಾಗೂ ಇನ್ನಿತರ ಧಾರ್ಮಿಕ ಕೈಂಕರ್ಯದಲ್ಲಿ ಪಾಲ್ಗೊಳ್ಳುವಾಗ ಪಾದಯಾತ್ರೆಯ ಸಂದರ್ಭದಲ್ಲಿ ವಿದ್ಯಾಮಂದಿರಗಳಲ್ಲಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದರ ಜೊತೆಗೆ ಸಂರಕ್ಷಣೆ ನೀಡುವ ಕುರಿತು karnataka ಸರ್ಕಾರ ಆದೇಶ ಹೊರಡಿಸಬೇಕೆಂದು ರಾಷ್ಟ್ರಸಂತ ಗುಣಧರನಂದಿ ಮುನಿಗಳು ಆಗ್ರಹಿಸಿದ್ರು. ಶನಿವಾರ ಮಧ್ಯಾಹ್ನ ಚಿಕ್ಕೋಡಿ ತಾಲೂಕಿನ ಧರ್ಮನೇವಾಡಿಯ ಚಂದ್ರಪ್ರಭು ದಿಗಂಬರ ಜಿನಮಂದಿರದಲ್ಲಿ ಮುನಿಗಳು ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ರವಿವಾರ ದಿನಾಂಕ ಇಪ್ಪತ್ತೆಂಟರಂದು ಅಖಂಡ ಉತ್ತರ karnataka ದ ಜೈನ ಸಮುದಾಯದ ಮುಖಂಡರ ಸಭೆ ಕರೆಯಲಾಗಿದ್ದು, ಸಭೆಯಲ್ಲಿ ಜೈನ ಸಮಾಜದಲ್ಲಿ ಸಮಸ್ಯೆಗಳು, ಅನಾನುಕೂಲತೆಯ ಜೊತೆಗೆ ಸರ್ಕಾರದಿಂದ ದೊರೆಯಬೇಕಾದಂತಹ ಮೂಲ ಸೌಲಭ್ಯಗಳ ಕುರಿತು ಚರ್ಚಿಸಿ ಫೆಬ್ರವರಿ ಎಂಟರಂದು ಜೈನ ಸಮಾಜದ ಬೃಹತ್ ಸಮಾವೇಶ ನಡೆಸಲಾಗುತ್ತಿದ್ದು, ಕನಿಷ್ಠ ಸಾವಿರಕ್ಕೂ ಅಧಿಕ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಾಗುವರೆಂದು ತಿಳಿಸಿದ್ರು. ಇದಕ್ಕೂ ಮುಂಚೆ ಫೆಬ್ರವರಿ ಏಳರಂದು ಕೊರೋನಾದಂತಹ ಮಹಾಮಾರಿ ರೋಗ ಹಾಗೂ ಇತರ ವ್ಯಾಧಿಗಳಿಂದ ಮುಕ್ತರಾಗಲು ಬಯಸಿ ಮಹಾಮೃತ್ಯುಂಜಯ ವಿಧಾನ ಮಂತ್ರ ಪಠಣ ಮಾಡಲಾಗುವುದು. ಅದೇ ದಿನ ತ್ಯಾಗಿಗಳ ನಿವಾಸ ನಿರ್ಮಾಣದ ಶಂಕುಸ್ಥಾಪನೆ ಮತ್ತು ಸಾಯಂಕಾಲ ಹಾಸ್ಯ ಕಲಾವಿದರಾದ ಗಿಚ್ಚಿ ಗಿಲಿಗಿಲಿ ಹಾಸ್ಯ ಸಂಜೆ ಹಾಗೂ ರಾತ್ರಿ ಎಂಟು ಗಂಟೆಗೆ ಖ್ಯಾತ ಗಾಯಕ ರಾಜೇಶ್ ಕೃಷ್ಣನ್ ಅವರಿಂದ ಭಜನಾ ಸಂಧ್ಯಾ ಕಾರ್ಯಕ್ರಮ ನಡೆಯಲಿದ್ದು, ಇದೇ ದಿನ ಬೆಳಿಗ್ಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಇಪ್ಪತ್ನಾಲ್ಕು ದಂಪತಿಗಳಿಂದ ಮಹಾಮಸ್ತಕಾಭಿಷೇಕ ನಡೆಯಲಿದೆ. ಆದ್ದರಿಂದ ಅತ್ಯಧಿಕ ಸಂಖ್ಯೆಯಲ್ಲಿ ಶ್ರಾವಕ ಶ್ರಾವಕಿಯರು ಪಾಲ್ಗೊಂಡು ಜೈನ ಸಮಾವೇಶವನ್ನ ಯಶಸ್ವಿಗೊಳಿಸಬೇಕೆಂದು ಮುನಿಗಳು ವಿನಂತಿಸಿದರು.
ಭಾವನಾ ಇರ್ತೈತಿ. ಜೈನ ಧರ್ಮದಲ್ಲಿ ಬಹಳ ಎರಡು ದೊಡ್ಡ ತೀರ್ಥ, ಒಂದು ಸಮ್ಮೇಶಿಖರ, ಒಂದು ಗೊಮ್ಮಟೇಶ್ವರ. ಸಮ್ಮೇಶಿಖರ ಮತ್ತು ಗೊಮ್ಮಟೇಶ್ವರ ಯಾತ್ರಾ ಮಾಡೋ ಪ್ರಸಂಗದಲ್ಲಿ ಸಾಧುಗಳು ಕಾಲ್ನಡಿಗೆ ಹೋಗ್ತಿರ್ತಾರ. ಆ ಕಾಲ್ನಡಿಗೆ ಹೋಗುವಾಗ ಅನೇಕ ಜಗದಲ್ಲಿ ಜೈನ ಸಮಾಜ ಇರುವುದಿಲ್ಲ. ಅಲ್ಲಿ ಗೋರ್ಮೆಂಟ್ ಆವಾಸ, ಸ್ಕೂಲ, ಕಾಲೇಜಲ್ಲಿ ನಿಲ್ಲಬೇಕಾಗ್ತೈತಿ. ಅಲ್ಲಿ ಅವ್ರಿಗಿದ್ದಂಥ ವ್ಯವಸ್ಥೆಗಳು ಆಗಬೇಕು ಸುಸೂತ್ರವಾಗಿ. ಮತ್ತು ಈಗ ನಿನ್ನೆ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದವ್ರಿಗೆ ಆದೇಶ ಹೊರಡಿಸಿದಾರ ಕಿ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಎಲ್ಲಿ ಸಾಧುಗಳು ಇಲ್ಲಿ ಅವ್ರಿಗೆ ಗೌರ್ಮೆಂಟ್ ಆವಾಸ ನಾವು ಕೊಡ್ತಾವಂತೇಳಿ ಒಂದು ರಾಜ್ಯ ಆದೇಶ ಹೊರಡಿಸಿದವ. ಅದರ ಕ್ರಮದಲ್ಲಿ ಈ ಗೌರ್ಮೆಂಟ್ ಸುದ್ದ ವರ್ಷಬೇಕಂತ ನಮ್ದು ಅಪೇಕ್ಷೆ ಇದೆ. ಆಮೇಲೆ ನಾಳಿದ್ದಂಥ ಇಪ್ಪತ್ತು ಕಲಾವಿದರಿಂದ, ಫಿಲಿಮಿ ಕಲಾವಿದರಿಂದ, ಕಲರ್ಸ್ ಏನ್ ಟಿ ವಿ ಕಲಾಕಾರಗಳದಾವು ಅವರಿಂದ ಇದ್ದಂಥ ಅನೇಕ ಹಾಸ್ಯ ಮಂಜರಿ ಇದೆ. ಆ ಆರು ಮಧ್ಯಾಹ್ನ ಮುಂಜಾನೆ ಇಪ್ಪತ್ನಾಲ್ಕು ತೀರ್ಥಂಕರದ ಮಹಾಮಸ್ತಕಾಭಿಷೇಕ ಇದೆ. ಈಗ ಆಮೇಲೆ ಎಂಟನೇ ತಾರೀಕ ಮುಂಜಾನೆ ಮುಂಜಾನೆ ಚೌಬೀಸ್ ತೀರ್ಥಂಕರ ಒಂದ ಸಮಯದಲ್ಲಿ ಒಂದ ಕಾಲದಲ್ಲಿ ಇಪ್ಪತ್ನಾಲ್ಕು ದಾಂಪತ್ಯದಿಂದ ಮಹಾಮಸ್ತಕಾಭಿಷೇಕ ಇದೆ ಎಂಟನೇ ತಾರೀಕು ಮುಂಜಾನೆ. ಆ ದಿವಸ ನಮ್ಮದು ಮೂವತ್ತ್ಮೂರನೇದು ಹುಟ್ಟಹಬ್ಬ ಇದೆ, ಈ ಥರದ್ದು ದೀಕ್ಷಾ ಜಯಂತಿ ಅದ. ಆ ನಿಮಿತ್ತವಾಗಿ.
ಸುದ್ದಿಗೋಷ್ಠಿಯಲ್ಲಿ ಚಂದ್ರಪ್ರಭು, ದಿಗಂಬರ್ ಜೈನ್ ಕಮಿಟಿ ಅಧ್ಯಕ್ಷರು, ಸರ್ವ ಸಂಚಾಲಕರು ಮತ್ತು ಜೈನ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.